ಈ ಕಡೆ ಬಾ ಪ್ರಜಪ್ಪ. ಏಯ್, ಎಗರಾಡ್ಬೇಡ್ರಿ, ಸುಮ್ಮನೆ ನಡ್ಕಂತ ಹೋಗ್ಬೇಕು ವಾಕಿಂಗ್. ನಡ್ರಿ, ಸುಮ್ಮನೆ ವಾಕಿಂಗ್ ನಡ್ರಿ. ಅಲ್ಲಿ ನಡ್ರಿ ಬಲ್ಲ, ಅಲ್ಲಿ ತಾನು ಹೋಗಿ ಬರೋಣ. ಈ ಕಡೆ ಬಾ, ನಡ್ರಿ, ಇನ್ನ ಮುಂದಕ್ಕೆ ತಟ ಇರ್ ಹೋಗೋಣ. ಎಗರಾಡ್ಬಾರ್ದು ಹೇಳ, ತಿಳಿತಿಲ್ಲ ಪಜಪ್ಪ. ಏ ವಿದ್ಯಾ, ಸುಮ್ಮನೆ ಸೀದಾ ನಡಿ. ಏನೇಮ್ ಕರ್ಕೊಂಬರಲ್ಲ ನಾನು. ಮತ್ತೆ ನೀವು ಸುಮ್ಮನೆ ನಡಿಬೇಕಿಚ್ಚ, ನೀವು ಸುಮ್ಮನೆ ನಡಿಬೇಕಿಚ್ಚ. ಇದು ಗಿಣಿಗೇರಿ ರೈಲ್ವೆ ಸ್ಟೇಷನ್, ವಿದ್ಯಮ್ಮನ ರೈಲ್ವೆ ಸ್ಟೇಷನ್ ಇದು. ಓ, ಏನ್ ಏನಾತ? ಅಲ್ಲಿ ತಾನ ಹೋಗಿ ಬರಂಬ. ಹಾಂ, ಅಲ್ಲಿ ತಾನ ಹೋಗ ನಡಿ. ವಾಕಿಂಗ್ ಹೋಗನ್ರಿ, ವಾಕಿಂಗ್. ಅಲ್ಲಿ ಹೋಗ್ಬಾರ್ದ ಕಡೆಗೆ ಬಿದ್ದಿಗಿದ್ದಿರಿ. ವಿದ್ಯಾಶ್ರೀ ಮತ್ತು ಪ್ರಜ್ವಲ್ ಅವರು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ವಾಕಿಂಗ್ ಮಾಡುತ್ತಿರುವ ವಿಡಿಯೋ ರೈಲ್ವೆ ಸ್ಟೇಷನ್ ಅಲ್ಲಿ. ಹೋಜ ಹಂಗ್ ಮಾಡ್ತಾಳಲ್ಲ ಅಕ್ಕ. ಏ ವಿದ್ಯಾ, ಹಂಗ್ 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 ಮಾಡ್ತಾಳ, ಹಂಗ್ ಮಾಡ್ತಾಳ, ಹಂಗ್ ಮಾಡ್ತಾಳ ನೋಡ್. ಮತ್ತೆ ಹಂಗ್ ಮಾಡ್ಬೇಡ ಬೇ. ಹಾ, ಬರ್ರಿ, ಒಳ್ಳೆ ಬರ್ರಿ ನೋಡು ಬೇಗ. ಏನೇಮ್ ಕರ್ಕೊಂಬರ್ಲೋಣ. ಹಾ, ಅಲ್ಲಪ್ಪ, ಏನೇಮ್ ಕರ್ಕೊಂಬರಲ್ಲ ಅಜ್ಜ. ಹಾ, ಕರ್ಕೊಂಬರಲ್ಲ ನೋಡು, ಏನು ಕೊಡ್ಸಲ್ಲ ನೋಡು. ಹ್ಞೂ, ಸುಮ್ಮನೆ ಇರ್ ಬೈ, ಸೀದಾ ನಡಿ. ತಿಳಲ್ಲ ತಿಳಲ್ಲ, ನಿಂತ್ಕ, ವಿಡಿಯೋ ಮಾಡಕತ್ತಿ ನಡಿ ನಿಧಾನ. ಹ್ಞೂ, ನಡಿಪ್ಪ, ಹಿಂದಕ್ಕೆ ಹೋಗ್ಬೇಡ, ಬೇಡ, ಹಿಂದಕ್ಕೆ ಹೋಗ್ಬೇಡ, ಬೀಳ್ತಿ. ನಡಿ, ಸೀದಾ ನಡಿ. ಬೇ ವಿದ್ಯಾವ, ನಡಿ, ನಿಧಾನ ಕರ್ಕೊಂಡ್ ನಡಿ ಜೊತೆಗೆ ನಡಿ, ಕರ್ಕೊಂಡು ಹೋಗ್ರಿ ಜೊತೆ, ಕೈ ಹಿಡ್ಕ ಜೊತೆಗೆ ಹೋಗ್ರಿ. ಹಾಂ, ಕೈ ಹಿಡ್ಕರಿ, ಸೈಡ್ ಹೋರಿ. ಹ್ಞೂ, ಕೈ ಹಿಡ್ಕೊಂಡು ಸುಮ್ಮನೆ ಹೋಗು. ಓ ನೋಡು, ಟ್ರೈನ್ ಬಂದಿಲ್ಲಲ್ಲ.
ವಿದ್ಯಾಶ್ರೀ ಪ್ರಜ್ವಲ್ ಅವರು ವಾಕಿಂಗ್ ಮಾಡುತ್ತಿರುವ ವಿಡಿಯೋ ನೋಡ್ರಿ ಹೆಂಗ್ ಹೊಂಟ್ರ ಅವರು. ಓಡ್ಬ್ಯಾಡ್ರಿ ಪ್ರಜ್ಜು, ಓಡ್ಬ್ಯಾಡ್ರಿ, ಬುವ ಕುಣಿ ಅಂತಾರೆ ತಡ್ರಿ. ಈ ಕಡೆ ಬರ್ರಿ, ಸೀದಾ ನಡಕ್ ನಡ್ರಿ. ಓ ಹ್ಞೂ ಕೈ ಕೊಡ್ಲಾ? ಹ್ಞೂ ಎಲ್ಲಿ ಹಿಡ್ಕಂತ ಬಾಟ್ಲಿ ವಜ್ಜೈತಿಲ್ಲ ಅದು, ವಜ್ಜೈತೆ ಅಪ್ಪ, ವಜ್ಜೈತಿ ಪ್ರಜ್ಜು. ಈ ಕಡೆ ಬಾ ಹಿಂಗೆ. ಏ ವಿದ್ಯಾ, ಇಲ್ಲಿ ಬಾಟ್ಲಿ ಹಿಡ್ಕ ಬಾ. ತಜ್ಜು, ನಾನು ಇವರ ಜೊತೆ ಇದ್ದೇನೆ. ಬಜ್ಜು ಬಾ ನಿಂತ್ಕ. ಹ್ಞೂ ಬಾ, ಹಿಡ್ಕೊಂತ ನಾ ಬಾಟ್ಲಿ. ಬಾ, ವಜ್ಜಾತ್ ಬಿಡು, ವಜ್ಜಾತ್ ಬಿಡ್ಲೆ. ಬಾ ಇಲ್ಲಿ ಬಾ. ವಜ್ಜಾಗತ್ತಾ? ಹಾಂ ಆಗತ್ತಪ್ಪ. ಹ್ಞೂ ತಾತ ನೋಡ್ರ ಥಿಯೇಟರ್ದನ ಎಂಥ ವಜ್ಜನ್ ಬಾಟ್ಲಿ ತಗೊಂಡು ನೋಡ್ರಿ. ಎರಡು ಲೀಟ್ರ್ ಬಾಟ್ಲಿ ಹೊರದ್ ನೋಡ್ರಿ. ಮೂರು ವರ್ಷ ತಾತ ತಣ್ಣಗದಾವಲ್ಲ, ಹಿಡ್ಕಂತ ಮತ್ತೆ ಹಿಡ್ಕಂತಾರಪ್ಪ ರಜ್ಜು, ಹಿಡ್ಕಂತಾರ. ವಜ್ಜ ಐತಿಲ್ಲ ಮತ್ತೆ ಹಿಡ್ಕಂತ ಬೀಳ್ತಿದೆ ಅಲ್ಲಿ, ಜಾರ್ತಾವ ತಾರಪ್ಪ, ಜಾರ್ತೈತೆ ತಾರಪ್ಪ. ಅಕ್ಕ ನೋಡಿ ಹೋಗ್ಬಿಟ್ಲ ವಿದ್ಯೆ ಹೋಗ್ಬಿಟ್ಲ. ಈ ಕಡೆ ಬಾ, ಈ ಕಡೆಗೆ ಹೆಂಗೆ ಹೋಗು, ಜಾರ್ತಾವ ನಡಿ, ಟ್ರೈನ್ ಬರ್ತ ನಡಿ, ತಡ್ಕಂತಾನ ನಡಿ. ಬಾಯ್ ಇಲ್ಲೇ ಕುಂದ್ರಂ ಬಾ ಇಲ್ಲಿ. ರಜ್ಜಾ ಇಲ್ಲೇ ಅದಾಳಿ ಅಕ್ಕ, ಈ ಕುಂದ್ರಂ ಬಾ ಇಲ್ಲಿಗ. ಹೋಗಿ ಬರ್ತಾ ನಿಮ್ಮ ಅಪ್ಪನ ತಕ.